ಸರಿ, ಹೇಳಿ, ಮೀಸಲಾತಿಯ ಬಗ್ಗೆ ತಮ್ಮ ಅಭಿಪ್ರಾಯ, ಮೀಸಲಾತಿ ವಿಷಯಕ್ಕೆ ಕುರಿತು.
ಮೀಸಲಾತಿ ಅಂದರೆ ಸುಮಾರು ಸಮಯದಿಂದ ಆಯ್ತಲ್ಲ, ಎಷ್ಟೋ ವರ್ಷದಿಂದ ಮೀಸಲಾತಿ sullia ದಲ್ಲಿ ಮಾತ್ರ ಚೇಂಜ್ ಆಗಿಲ್ಲ.
ಹ್ಞೂ
ಕೆಲವು ಜಾಗದಲ್ಲೆಲ್ಲ ಚೇಂಜ್ ಆಗಿದೆ. ಆ ಲೆಕ್ಕದಲ್ಲಿ ಮೀಸಲಾತಿ ತೆಗೆದಾಕೋದು ಒಳ್ಳೆಯದು, ಜನರಲ್ ಸೀಟ್ ಆದರೆ ಒಳ್ಳೆಯದು.
ಹ್ಞೂ ಹ್ಞೂ ಹ್ಞೂ
ಇನ್ನು ಮುಂದೆಗೆ ಹಾಗೆ ಮಾಡಿದರೆ ನಮ್ಮ ಅಭಿಪ್ರಾಯ ಹಾಗೆ.
ಹ್ಞೂ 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 ಅಂದರೆ ಸುಮಾರು ವರ್ಷದಿಂದ ಮೀಸಲಾತಿ.
ಸುಮಾರು ವರ್ಷದಿಂದ ಮೀಸಲಾತಿ ನಮಗೆ ಏನು ಪ್ರಯೋಜನ ಬರುವುದಿಲ್ಲ ನೋಡಿ. ಒಂದು ಜನರಲ್ ಸೀಟ್ ಆದರೆ ಏನಾದರೂ ಪ್ರಯೋಜನ ಬರಬಹುದು.
ಹ್ಞೂ ಹ್ಞೂ.
ಮೀಸಲಾತಿಯಿಂದಾಗಿ ಸಂಬಂಧಪಟ್ಟಂಥ ಶಾಸಕರು ಅಭಿವೃದ್ಧಿಯ ಕಡೆ ಯಾರೂ ಕೂಡ ಗಮನ ಕೊಡಲಿಲ್ಲ. ಅದಕ್ಕಾಗಿ ಸ್ವಲ್ಪ ವಿದ್ಯಾವಂತ ಬುದ್ಧಿವಂತ ಆದಂಥ ಶಾಸಕರಿದ್ದರೆ ಒಳ್ಳೆಯದು. ಅದಕ್ಕೆ ಮೀಸಲಾತಿಯನ್ನು ತೆಗೆದುಹಾಕಿದರೆ ಯೋಗ್ಯರು ಮತ್ತು ಕಲಿತಂಥ ವಿದ್ಯಾವಂತರು ಮತ್ತು ರಾಜಕೀಯ ಧುರೀಣರು ಅಸೆಂಬ್ಲಿಗೆ ಸ್ಪರ್ಧಿಸಿ ಶಾಸಕರಾಗಲಿಕ್ಕೆ ಒಂದು ಆಸ್ಪದ ಉಂಟು. ಆದ ಕಾರಣ ಮೀಸಲಾತಿ ಹೋಗಿ ಜನರಲ್ ವಾರ್ಡ್ ಆಗಬೇಕು ಹೇಳುವಂತ ನನ್ನ ಬಯಕೆ.
ಮೀಸಲಾತಿ ಬಗ್ಗೆ ನಾವು ತಿಳಿದ ಮಟ್ಟಿಗೆ ಒಂದು ವಿದ್ಯಾವಂತ, ಎಲ್ಲ ರಾಜಕೀಯ ಸಕ್ತ, ಒಂದು ಸದೃಢ ನಾಯಕತ್ವ, ಮೋದಿಯಂತಹ ಬರಲಿಲ್ಲ ಅಂದರೂ ಅಟ್ಲೀಸ್ಟ್ ಅವರಿಗೆ ಫಾಲೋ ಆಗಿ ಬರುವಂಥ ನಾಯಕತ್ವದ ಗುಣ ಹೊಂದಿರುವಂಥ ವ್ಯಕ್ತಿ ಈ ಒಂದು ಕ್ಷೇತ್ರಕ್ಕೆ ಬೇಕು.
ನಾನು ಹರೀಶ್ ಉಬರಡ್ಕ, ಉಬರಡ್ಕ ಗ್ರಾಮ ಪಂಚಾಯತಿಯ ಹಾಲಿ ಸದಸ್ಯ. ಮೀಸಲಾತಿಯ ಬಗ್ಗೆ 100ಕ್ಕೆ 100 ಮೀಸಲಾತಿ ರೊಟೇಷನ್ ಆಗಬೇಕು ಅಂತ ಹೇಳುವಂಥವನು ಎಲ್ಲರಾಗಿ ನಾನು ಕೂಡ ಒಬ್ಬನಾಯಿ. ಮೀಸಲಾತಿ ಪ್ರತಿ ಕ್ಷೇತ್ರಕ್ಕೆ ಬದಲಾವಣೆ, ಗ್ರಾಮ ಪಂಚಾಯತಿಯಲ್ಲಿ ಯಾವ ರೀತಿಯಲ್ಲಿ ಮೀಸಲಾತಿ ಪ್ರತಿ 5 ವರ್ಷಕ್ಕೊಮ್ಮೆ ವಾರ್ಡ್ ಅಥವಾ ಬೇರೆ ಬೇರೆ ಕ್ಷೇತ್ರಕ್ಕೆ ಮೀಸಲಾತಿ ಬದಲಾವಣೆ ಆಗ್ತದೆ, ಅದೇ ರೀತಿ ವಿಧಾನಸಭಾ ಕ್ಷೇತ್ರ ಕೂಡ ಬದಲಾಗಬೇಕು ಅಂತ ಹೇಳುವಂಥ, ವಿಶೇಷವಾಗಿ sullia ವಿಧಾನಸಭಾ ಕ್ಷೇತ್ರ ಅನೇಕ ವರ್ಷದಿಂದ ಮೀಸಲು ಕ್ಷೇತ್ರವಾಗಿ ಉಳಿದಿದೆ. ಆದ್ದರಿಂದ 100ಕ್ಕೆ 100 ಈ ಮೀಸಲಾತಿ sullia ದಿಂದ ಬದಲಾವಣೆ ಆಗಬೇಕು ಅಂತ ಹೇಳುವಂಥದ್ದು ನನ್ನ ಆಶಯ.
ಮೀಸಲಾತಿಯ ಬಗ್ಗೆ ನಾವು ಸುಮಾರು ಒಂದು 50-60 ವರ್ಷಗಳಿಂದ ಮೀಸಲಾತಿಯ ಅಭ್ಯರ್ಥಿಯಲ್ಲಿ ಇದ್ದೇವೆ. ಆದರೆ ಇದನ್ನು ನಾವು ಹೋಗಲಾಡಿಸಬೇಕು. ಯಾಕೆಂತೇಳಿದರೆ ಜನ್ರಲ್ ಅಭ್ಯರ್ಥಿಗಳು ಇಲ್ಲಿ ಬಂದರೆ ನಮಗೆ ಸ್ವಲ್ಪ ಅಭಿವೃದ್ಧಿ ಆಗಲಿಲ್ಲ ಅಂತಲ್ಲ, ಅಭಿವೃದ್ಧಿ ಆಗಿದೆ ನಮ್ಮ ಕ್ಷೇತ್ರ. ಆದರೂ ಸತತವಾಗಿ ಈ ಮೀಸಲಾತಿ ಇದ್ದರೆ ನಮಗಿಲ್ಲಿ ಬಹಳ ಒಂದು ಅನ್ಯಾಯ ಅಂತ ಅನ್ನಿಸ್ತಾ ಉಂಟು. ಯಾಕೆಂತೇಳಿದರೆ ಜನರ ಭಾವನೆಗಳು ಬೇರೆ ಬೇರೆ ರೀತಿ ಇದ್ದ ಕಾರಣ ಮೀಸಲಾತಿಯನ್ನು ಹೋಗಲಾಡಿಸಬೇಕು.
ಸುಮಾರು ವರ್ಷದಿಂದ sullia ವಿಧಾನಸಭಾ ಕ್ಷೇತ್ರ ಮೀಸಲಾತಿಯಲ್ಲಿ ನಡೀತಾ ಉಂಟು. ಆ ಮೀಸಲಾತಿ ಬಿಟ್ಟು ನಮಗೆ ಜನರಲ್ ಆಗಿ ಬಂದರೆ ಪ್ರಯೋಜನ ಅಂತ ನನ್ನ ಅಭಿಪ್ರಾಯ. ಪ್ರಯತ್ನ ಮಾಡುವುದಂದ್ರೆ ಮುಂದೆಗೆ ಓಟು ಬರುವಂಥ ಸಮಯದಲ್ಲಿ ನಾವು ಕ್ಯಾಂಡಿಡೇಟ್ಗಳು ಯಾರಿರ್ತಾರೆ ಅವರ ಮನವೊಲಿಸಿ ಅವರ ಮುಖಾಂತರ ಒತ್ತಡ ಹಾಕಬೇಕು ಹೊರತು ನಾವಾಗಿ ಅಧಿಕಾರಿಗಳೊಟ್ಟಿಗೆ ಮಾತಾಡಿ ಆಗುವಂಥ ವಿಷಯ ಅಲ್ಲ.
ಹಾಂ, ಈಗ ನಾಡ್ದು MP candidate ಬಂದವರ ಹತ್ರ ನೀವು ಹೇಳ್ತೀರಾ?
ಹೇಳ್ತೇವೆ ನಾವು ಮೀಸಲಾತಿ ಬದಲಾವಣೆ ಮಾಡಬೇಕು ಅಂತ.
ಹಾಂ.
ಸತತವಾಗಿ ನಮ್ಮ sullia ಸುಮಾರು 50 ವರ್ಷಗಳಿಂದ ಮೀಸಲಾತಿಯ MLAಗಳು ಆಯ್ಕೆ ಆಗ್ತಾ ಬಂದಿದೆ. ಆದರೆ ಒಂದು ರೀತಿಯ ಮೀಸಲಾತಿಯಲ್ಲಿ ನಮ್ಮ sullia ಅಭಿವೃದ್ಧಿ ಹೊಂದಿಲ್ಲ ಅಂತ ಇಲ್ಲ, ಅಭಿವೃದ್ಧಿ ಹೊಂದಿದೆ. ಇಂದಿನ ಶಾಸಕರಾದ ಅಂಗಾರವರಿಂದಲೂ ತುಂಬ ಅಭಿವೃದ್ಧಿ ಹೊಂದಿದೆ. ಆದರೆ ನಮ್ಮ ದೇಶದಲ್ಲಿ ಇರುವಂಥ ಸಂವಿಧಾನದಲ್ಲಿ ಮೀಸಲಾತಿ ಬಗ್ಗೆ ಸ್ಪಷ್ಟ ನಿರ್ಣಯಗಳಿವೆ. ಅದು ಎಷ್ಟು ವರ್ಷ ಇರಬೇಕು ಏನು ಎಂಬುದು ಸಂವಿಧಾನದಲ್ಲಿ ಬರ್ತದೆ. ಆದರೆ ನಮ್ಮ ಸುಳ್ಯವು ಅದಕ್ಕೆ ವಿರುದ್ಧವಾಗಿ ಸುಮಾರು 50 ವರ್ಷಗಳಿಂದ ಮೀಸಲಾತಿಯಲ್ಲಿ ಇದೆ. ಅದನ್ನು ಮುಂದಿನ ವಿಧಾನಸಭಾ ಚುನಾವಣೆಗೆ ಆಗುವಾದರೂ ಮೀಸಲಾತಿಯನ್ನು ತೆಗೆದು ಬೇರೆ ವಿಧಾನಸಭಾ ಕ್ಷೇತ್ರಕ್ಕೆ ಕೊಟ್ಟು ನಮ್ಮಲ್ಲಿ ಒಂದು ಜನರಲ್ ಅಭ್ಯರ್ಥಿಯನ್ನು ಆಯ್ಕೆಯಾಗುವ ಹಾಗೆ ಮಾಡಬೇಕು.
ಯಾಕೆಂದರೆ ಸುಮಾರು ವರ್ಷದಿಂದ ಮೀಸಲಾತಿ ಹೋಗದೆ ನಮಗೂ ಒಂದು ಜನರಲ್ ಬರಬೇಕು ಅಂತ ಆಸೆ ಉಂಟು, ಬರಬೇಕು. ಪ್ರತಿ ತಾಲೂಕಿಗೆ ಹೋಗಲಿ, ವಿಧಾನಸಭಾ ಕ್ಷೇತ್ರಕ್ಕೆ ಹೋಗಲಿ. ಸುಳ್ಯಕ್ಕೆ ಸುಮಾರು ಸಮಯ ಆಯಿತು, ಇನ್ನು ರೊಟೇಷನ್ ಆಗಲಿ ಅಂತ.
ರೊಟೇಷನ್ ಸಿಸ್ಟಮಲ್ಲಿ
ಹಲವು ವರ್ಷಗಳಿಂದ sullia ವಿಧಾನಸಭಾ ಮೀಸಲಾತಿ ಕ್ಷೇತ್ರವಾಗಿದೆ.
ಹ್ಞೂ
ಒಂದು ಮೀಸಲಾತಿ ಕ್ಷೇತ್ರವನ್ನು ತೆಗೆದು ಬಾಕಿ ಇದ್ದಂಥ ಯಾವುದು ಜನರಲ್ ಅಥವಾ ಇನ್ನೇ ಈ ಥರ ಕ್ಯಾಟಗರಿಗೆ ಕೊಟ್ಟರೆ ಅವರಿಂದ ಏನು ಪ್ರಗತಿ ಆಗ್ತದೆ ಸುಳ್ಯವನ್ನು ನಾವು ನಿರೀಕ್ಷಿಸಬಹುದು.
ಹ್ಞೂ
sullia ಮೀಸಲಾತಿ ಬಗ್ಗೆ ಬಹುಶಃ ಎಲ್ಲ ಪಾರ್ಟಿಗಳು ಅದರ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಅದರ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದಾರೆ. ಆದರೆ ನಾನು ಭಾರತೀಯ ಜನತಾ ಪಾರ್ಟಿಯ ಒಬ್ಬ ಜವಾಬ್ದಾರಿಯುತ ಕಾರ್ಯಕರ್ತನಾಗಿ, ವ್ಯಕ್ತಿಯಾಗಿ ನಾನು ಹೇಳುವುದಂದರೆ, ಬಹುಶಃ SC ಮೀಸಲಾತಿ ನಮ್ಮ ಕ್ಷೇತ್ರ ಇದೆ, ಅದರ ನ್ಯಾಯವನ್ನು ಕೆಳವರ್ಗದವರ ಮೇಲೆ ಎತ್ತಬೇಕು ಅನ್ನುವಂಥ ನ್ಯಾಯವನ್ನು ಬಹುಶಃ ನಮ್ಮ BJP party ಈ ಸಾರಿ ಮಾಡಿದೆ, ಅದಕ್ಕೆ ಮೊದಲಿಂದಲೂ ಮಾಡ್ತಾ ಇದೆ ಅನೇಕ ಭಾಗಗಳಲ್ಲಿ. ಆದರೆ ಜನರ ಅಪೇಕ್ಷೆ, ನಾವು ಜನರ ಹತ್ರ ಹೋದಾಗ ಬಹುಸಂಖ್ಯಾತ ಜನರು ಬೇರೆ ಬೇರೆ ವರ್ಗದವರು ಇದ್ದಾರೆ. ಒಂದಷ್ಟು ವರ್ಷಗಳು, ಸುಮಾರು 50 ವರ್ಷಗಳ ಆಯಿತು ಅಂತ ಕಾಣ್ತದೆ. ಸುಮಾರು ಒಂದು 5-6 ಬಾರಿ 7 ಬಾರಿ ಕಾಣ್ತದೆ, 7 ಬಾರಿ ಆಯ್ತು ಕಾಣ್ತದೆ. ಒಂದೇ ವರ್ಗಕ್ಕೆ ಹೋಗ್ತಾ ಇದೆ ಮೀಸಲಾತಿ. ಆದರೆ ಒಂದಷ್ಟು ಬದಲಾವಣೆ ಮಾಡಿದಾಗ ಕ್ಷೇತ್ರದ ಒಟ್ಟು ವ್ಯವಸ್ಥೆ ಅಡಿಯಲ್ಲಿ ಒಟ್ಟು ಜನಮಾನಸದಲ್ಲಿ ಒಂದಷ್ಟು ಇದು ಬದಲಾವಣೆ ಆಗಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ಅಭಿಪ್ರಾಯ ಜನಮಾನಸದಲ್ಲಿ.
sullia ಕ್ಷೇತ್ರಕ್ಕೆ ಈಗ ಚುನಾವಣೆಗೆ ನಿಲ್ಲುವಂತಹ ಅಭ್ಯರ್ಥಿಗಳಿಗೆ ಒಂದು ಮೀಸಲಾತಿಯನ್ನು ಕೊಟ್ಟಿದ್ದಾರೆ ಕಳೆದ ಹಲವಾರು ವರ್ಷಗಳಿಂದ. ಈ ಮೀಸಲಾತಿ ಹೀಗೆ ಇದ್ದರೆ ಉತ್ತಮನಾ ಅಥವಾ ಅದು ಬದಲಾವಣೆ ಆಗಬೇಕು ಅಂತೇಳಿ?
ಆಗಾಗ ಬದಲಾವಣೆ ಆಗ್ತಾಯಿದ್ದರೆ ಒಳ್ಳೆಯದು ಅಂತ ನಮ್ಮ ಒಂದು ಅನಿಸಿಕೆ.
ಹಾಂ ಹಾಂ ಹಾಂ
ಆಗಾಗ ಬದಲಾವಣೆ ಆಗ್ತಿದ್ದರೆ ಒಳ್ಳೆಯದು ಅಂತ.
ಹ್ಞೂ.
ನಾನು ಚಕ್ರಪಾಣಿ ಅಂತೇಳಿ, sullia ಸಂಪಾಜೆ ಗ್ರಾಮದ ವರ್ತಕ ಸಂಘದ ಅಧ್ಯಕ್ಷರಾದ ನೆಲೆಯಲ್ಲಿ sullia ತಾಲೂಕಲ್ಲಿ ಮೀಸಲಾತಿ ಒಂದು ಬದಲಾವಣೆ ಆಗಬೇಕೇ ಬೇಕೋ ಬೇಡವೋ ಅಂತೇಳುವ ಒಂದು ಪ್ರಶ್ನೆಗೆ ನಾನು ಆಗಬೇಕಂತೇಳುವ ಒಂದು ಸಹಮತವನ್ನು ವ್ಯಕ್ತಪಡಿಸ್ತೇನೆ.
ರವಿಶಂಕರ್ ಸಂಪಾಜೆ, ಕೃಷಿಕರು. sullia ವಿಧಾನಸಭಾ ಕ್ಷೇತ್ರ ಹಲವು ವರ್ಷಗಳಿಂದ ಮೀಸಲಾತಿಯಲ್ಲಿದೆ. ಈ ಮೀಸಲಾತಿ ಬೇರೆ ಕಾನ್ಸ್ಟಿಟ್ಯೂನ್ಸಿಗೆ ಹೋಗಿ ಬದಲಾವಣೆ ಆಗಬೇಕು. ಬದಲಾವಣೆ ಆದರೆ ಎಲ್ರಿಗೊಂದು, ಎಲ್ಲ ಸಮುದಾಯಗಳಿಗೂ ಒಂದು ಅವಕಾಶ ಸಿಕ್ಕಿದಾಗೆ ಆಗ್ತದೆ.
ನಾನು ಕಿಶೋರ್ ಕುಮಾರ್ ಸಂಪಾಜೆ, ಲಯನ್ಸ್ ಕ್ಲಬ್ ಮಾಜಿ ಅಧ್ಯಕ್ಷ. sullia ಊರು ಪ್ರಗತಿ ಆಗಬೇಕಾದ್ರೆ ಮೀಸಲಾತಿ ಬದಲಾವಣೆ ಆಗಲೇಬೇಕು, ಇದು ಎಲ್ಲರ ಆಶಯ.
ನಮಗೆ ಮೀಸಲಾತಿ ಬೇಡ sullia ತಾಲೂಕಿಗೆ, ನಮಗೆ ಊರು ಅಭಿವೃದ್ಧಿ ಆಗಬೇಕು.
ನಿಮ್ಮ ಹೆಸರು?
ನನ್ನ ಹೆಸರು PH Puttegowda.
ಕೃಷಿಕ.
ಶಾಲೆ ಕಲ್ಲುಗುಂಡಿ ಇದರ SDMC ಅಧ್ಯಕ್ಷ ಮೊಹಮ್ಮದ್ ಹನೀಫ್ ಮಾತಾಡ್ತಾ ಇದ್ದೀನಿ. ನಮ್ಮ sullia ತಾಲೂಕಿನಲ್ಲಿ ಮೀಸಲಾತಿ ಬದಲಾವಣೆ ಖಂಡಿತವಾಗಿ ಆಗಬೇಕು ಅಂತ ಹೇಳಲಿಕ್ಕೆ ಬಯಸ್ತೇನೆ.
ನಮಸ್ಕಾರ, ನಾನು ಗ್ರಾಮ ಪಂಚಾಯತ್ ಸಂಪಾಜೆ ಅಧ್ಯಕ್ಷರು ಸುಮತಿ ಶಕ್ತಿವೇಲು ಮಾತಾಡ್ತಾ ಇದ್ದೇನೆ. ನಮ್ಮ sullia ತಾಲೂಕಲ್ಲಿ ಮೀಸಲಾತಿ ಅಗತ್ಯ ಚೇಂಜ್ ಆಗಬೇಕು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು SK Mohammed Hanif, Sampaje ಗ್ರಾಮ ಪಂಚಾಯತ್ ಉಪಾಧ್ಯಕ್ಷರು. ಹಲವು ವರ್ಷಗಳಿಂದ ಮೀಸಲಾತಿಯಲ್ಲಿ ನಡೀತಿದ್ದು, ಆ ಮೀಸಲಾತಿಯನ್ನು ತೆಗೆದು ಬದಲಿ ವ್ಯವಸ್ಥೆ ಆದರೆ ಒಳ್ಳೆಯದಂತ ಅನಿಸ್ತಾ ಇದೆ. ಮೀಸಲಾತಿಯನ್ನು ಇನ್ನೊಂದು ಪ್ಲೇಸಿಗೆ ಕೊಟ್ಟು ನಮಗೆ ಜನರಲ್ ಅಥವಾ ಕೊಟ್ಟರೆ ಅವಕಾಶಗಳು ಇನ್ನು ಕೆಲವರಿಗೆ ಆಗುತ್ತದೆ.
ಗೌಡ, ಕಾವಿನ ಮೂಲೆ, ಬೆಳ್ಳಾರೆ. ಮೀಸಲಾತಿ ಬಗ್ಗೆ ಹೇಳುವುದಾದರೆ, ಮೀಸಲಾತಿ ಇರಲೇಬಾರ್ದು ಅಂತಲ್ಲ, ಒಂದೇ ಸ್ಟೇಟಲ್ಲಿ ನಾವು ಹುಟ್ಟುವಾಗಲೇ ಇಲ್ಲಿ ಮೀಸಲಾತಿ ಉಂಟು, ಬೇರೆಯವರಿಗೆ ಯಾರಿಗೂ ಅವಕಾಶ ಇಲ್ಲ. ಒಂದೊಂದು ಎರಡೆರಡು ಅವಧಿಗೆ ಒಂದು ಬೇರೆ ಬೇರೆ ಮಾಡಿದರೆ ಒಳ್ಳೆಯದು.
ನನ್ನ ಹೆಸರು ತಿಮ್ಮಪ್ಪಗೌಡ, ನಿವೃತ್ತ ಉಪಾರಣ್ಯಾಧಿಕಾರಿ, ಬೆಳ್ಳಾರೆ. ನಾನು ಹೇಳುವುದೇನು ಅಂತ ಹೇಳಿದರೆ, ಇಲ್ಲಿ sullia ತಾಲೂಕಿನ ಮೀಸಲಾತಿಯಾಗಿ ತುಂಬ ಒಂದು 50 ವರ್ಷಕ್ಕಿಂತ ಜಾಸ್ತಿಯೇ ಆಗಿದೆ. ಅದು ಬದಲಾವಣೆ ಆಗಬೇಕು. ನಮ್ಮ ತಾಲೂಕು ಈಗ ಬದಲಾವಣೆಯಾಗಿ ಕಡಬ ತಾಲೂಕಿಗೆ ಹೋಗಿದೆ. ಹಾಗಾದರೂ ಅದನ್ನು ಬದಲಾವಣೆ ಮಾಡ್ಬೋದಿತ್ತು, ಎಲ್ಲರಿಗೆ ಸ್ವಲ್ಪ ಅನುಕೂಲ ಆಗ್ತದೆ.
ಪ್ರೇಮ್ ಬೆಳ್ಳಾರೆ. sullia ತಾಲೂಕಿನಲ್ಲಿ ಮೀಸಲಾತಿ ಬದಲಾವಣೆ ಆಗಬೇಕು. ಸುಮಾರು KU ಗೌಡರು ಆದ ನಂತರ sullia ತಾಲೂಕಿಗೆ ಈ ಅವಕಾಶ ದೊರೆಯಲಿಲ್ಲ. ಮೀಸಲಾತಿ ಬದಲಾವಣೆ ಆದರೆ ತುಂಬ ಬೇರೆ ಏರಿಯಾದವರಿಗೆ ಕೂಡ ತುಂಬ ಅವಕಾಶ ಸಿಗ್ತದೆ. ಆ ಕಾರಣದಿಂದ ಮೀಸಲಾತಿ ಬದಲಾವಣೆ ಆಗಬೇಕು ಅಂತೇಳಿ ನಮ್ಮದೆಲ್ಲರ ಅಭಿಪ್ರಾಯ.